GADAG ದಲ್ಲಿ ನಡೀತಾ ಇರುವಂತಹ ATIRUDRAMAHAYAG ಮತ್ತು ಕುಂಭಮೇಳ. ಈ ಕುಂಭಮೇಳ ಅಂದಾಕ್ಷಣ ಜನ ಇಲ್ಲಿ ಹರಿದು ಬರ್ತಾರೆ. ಇಲ್ಲಿ ಬರ್ಬೇಕಾದ್ರೆ ಮೊದಲಿಗೆ ದ್ವಾರ ಬಾಗಿಲ ಏನಿದೆ, ಆ ಮಹಾದ್ವಾರ ಎಷ್ಟು ಅತ್ಯದ್ಭುತವಾಗಿ ಅದನ್ನು ವಿನ್ಯಾಸ ಮಾಡಿದ್ದಾರೆ ಅಂತ ಹೇಳಿದ್ರೆ, ಬಹುಶಃ ದೃಶ್ಯಾವಳಿಗಳನ್ನು ನಮ್ಮ ಕ್ಯಾಮರಾಮನ್ ಪ್ರಕಾಶ್ ಅವರು ಇದೀಗ ಸೆರೆ ಹಿಡಿಯುವಂತ ಪ್ರಯತ್ನಗಳನ್ನು ಮಾಡ್ತಾ ಇದ್ದಾರೆ. ತಾವು ಗಮನಿಸ್ತಾ ಇದ್ದೀರಿ, ಇದು ಮುಖ್ಯದ್ವಾರ. ಈ ಮುಖ್ಯದ್ವಾರ ದ್ವಾದಶ ಜ್ಯೋತಿರ್ಲಿಂಗಗಳನ್ನ ಒಳಗೊಂಡಂತಹ ಮುಖ್ಯದ್ವಾರವಾಗಿರುವಂತದ್ದು. ಎಷ್ಟು ಅದ್ಭುತವಾಗಿ ಇದನ್ನ ಬ್ಯಾನರ್ಗಳಲ್ಲಿ ಮಾಡಿದ್ರು ಕೂಡ ನಿಜವಾಗಿಯೂ ಇದು ಮಹಾದ್ವಾರವೇ ಅನ್ನುವಷ್ಟರ ಮಟ್ಟಿಗೆ ಅರ್ಥವನ್ನು ಕಲ್ಪಿಸ್ತದೆ. ಬಹುಶಃ ನೀವು ಗಮನಿಸ್ತಾ ಬರ್ತಾ ಇದ್ದೀರಿ ದೃಶ್ಯಾವಳಿಗಳಲ್ಲಿ ಎಷ್ಟು ಅತ್ಯದ್ಭುತವಾಗಿ ಇದರ ಚಿತ್ರ ವಿನ್ಯಾಸವಾಗಿರ್ಬೋದು, ಇದರ ಡಿಸೈನ್ ಮಾಡ್ತಕ್ಕಂಥದ್ದಾಗಿರ್ಬೋದು. ಹಾಗೇನೆ ಈ ಮೇಲ್ಗಡೆ ಎಲ್ಲ ಧ್ವಜಗಳನ್ನ ಕಟ್ಟಿರ್ತಕ್ಕಂಥದ್ದು ನೋಡಿದ್ರೆ ಎಲ್ಲ ಒಂದ್ ಕಡೆ ಬೆಂಗಳೂರು ಅಥವಾ ಮೈಸೂರು ಅರಮನೆಗೆ ನಾವು ಬಂದ್ಬಿಟ್ವಾ ಅನ್ನುವಂಥದ್ದು ಕೂಡ ಇಲ್ಲಿ ಭಾಸವಾಗುತ್ತೆ. ಅದರ ಜೊತೆ ಜೊತೆಗೆ ಯಾರು ದ್ವಾದಶ ಜ್ಯೋತಿರ್ಲಿಂಗಗಳ ದರ್ಶನವನ್ನ ನೇರವಾಗಿ ಮಾಡ್ಲಿಕ್ಕೆ ದೇಶಾದ್ಯಂತ ಸಂಚರಿಸಿ ಮಾಡ್ಲಿಕ್ಕೆ ಆಗ್ತಾ ಇಲ್ವೋ ಅಂತವ್ರು ಬಹುಶಃ ಇಲ್ಲಿ ಬಂದು ನಿಂತ್ಕೊಂಡು ಈ ಪ್ರತಿಯೊಂದನ್ನು ಕೂಡ ಅವರಲ್ಲಿ ಗಮನಿಸಬಹುದು. ಜೊತೆಗೆ ಈ ATIRUDRAMAHAYAG ಮತ್ತು ಕುಂಭಮೇಳಕ್ಕೆ ಬರ್ತಕ್ಕಂಥ ಹಲವಾರು ಜನ ಏನ್ ಭಕ್ತರಿದ್ರು, ಭಕ್ತ ಜನಸಾಗರವಿತ್ತು, ಅವರೆಲ್ಲ ಇಲ್ಲಿ ಸೆಲ್ಫಿಯನ್ನು ತೆಗೆದುಕೊಳ್ಳಕ್ಕೆ ಕೂಡ ಅವರು ಮುಂದಾಗಿದ್ರು. ಅಂದ್ರೆ ಎಷ್ಟು ಅದ್ಭುತವಾಗಿ ಇವರು ಇದನ್ನ ಚಿತ್ರ ವಿನ್ಯಾಸವನ್ನು ಮಾಡಿರುವಂತದ್ದು ಗಮನಿಸ್ತಾ ಇದ್ದೀರಿ. ಪ್ರತಿಯೊಂದು ಲಿಂಗಗಳ ಕೆಳಗಡೆ ಏನು ಶಿವನನ್ನ, ಮಹಾಕಾಲನನ್ನ ಇಲ್ಲಿ ಚಿತ್ರೀಕರಿಸಲಾಗಿದೆ. ಅದರ ಕೆಳಗಡೆ ನಿಂತ್ಕೊಂಡು ಅನೇಕ ಜನ ಇವತ್ತು ಸೆಲ್ಫಿಗಳನ್ನ ತೆಗೆದುಕೊಳ್ಳುವಂತದ್ದನ್ನು ನೀವು ಗಮನಿಸ್ತಾ ಇದ್ದೀರಿ. ಬಹುಶಃ ಈ ಮೈಸೂರು ಮಹಾರಾಜರ ಅರಮನೆ ಏನಿದೆ, ಬೆಂಗಳೂರು ಅರಮನೆ ಏನಿದೆ, ಅಲ್ಲಿ ನಿಂತ್ಕೊಂಡು ವಿಧಾನಸೌಧಕ್ಕೆ ಹೋದಾಗೆಲ್ಲ ಜನರು ಅಲ್ಲಿ ಪ್ರೇಕ್ಷಕರಾಗಿ ಫೋಟೋಗಳನ್ನ ಕ್ಲಿಕ್ಕಿಸ್ತಾರೆ. ಆದ್ರೆ GADAG ದಲ್ಲಿ ಈ 8 ದಿನಗಳ ಕಾಲ ನಡೆದಿರುವಂತಹ ಅತಿರುದ್ರ ಮಹಾಯಜ್ಞದಲ್ಲಿ ಅನೇಕ ಜನರು ಆ ಸೆಲ್ಫಿಗಳನ್ನ ತೆಗೆದುಕೊಳ್ಳುವಂಥದ್ದು, ಫ್ಯಾಮಿಲಿ ಜೊತೆಗೆ ಫೋಟೋ ಸೆಷನ್ ಮಾಡ್ತಕ್ಕಂಥದ್ದು, ಇದೆಲ್ಲವನ್ನು ಕೂಡ ಮಾಡ್ತಾ ಬಂದಿರತಕ್ಕಂಥದ್ರ ಹಿನ್ನೆಲೆಯಲ್ಲಿ ಇವತ್ತು ಇಷ್ಟು ಜನ ಇಲ್ಲಿ ಈ ಫೋಟೋ ಸೆಷನ್ ಒಳಗಾಗ್ತಕ್ಕಂಥದ್ದಾಗ್ಲಿ, ಇದರ ಬಗ್ಗೆ ಮಾತನಾಡ್ತಕ್ಕಂಥದ್ದಾಗ್ಲಿ, ಇದೆಲ್ಲದಕ್ಕೂ ಕಾರಣ ಯಾರು ಅಂತ ಹೇಳಿದ್ರೆ ಅವರು ನಮ್ಮ GADAG ದವರು. ಮುಖ್ಯವಾಗಿ ಕಲಾವಿದ ಇಲ್ಲ ಅಂತ ಹೇಳಿದ್ರೆ ಇದು ಯಾವುದೂ ಕೂಡ ಇಲ್ಲ. ಇದು ಯಾವುದೋ ಮಹಾರಾಜರು ತಡೆಗೋಡೆಯನ್ನು ಮಾಡಿಸಿರುವಂತ ಗೋಡೆ ಅಲ್ಲ, ಯಾರೋ ನಿರ್ಮಾಣ ಮಾಡಿರ್ತಕ್ಕಂಥ ಕಾಂಪೌಂಡ್ ಅಲ್ಲ, ಯಾರೋ ಒಂದಷ್ಟು ಜನ ಮೇಸ್ತ್ರಿಗಳು ಕೂಡಿ ನಿರ್ಮಾಣ ಮಾಡಿರುವಂತದಲ್ಲ, ಕಲಾವಿದನ ಕೈ ಚಳಕದಿಂದ ಅರಳಿರುವಂತ ಕಲಾಕೃತಿ ಇದನ್ನು ತಪ್ಪಾಗಲಾರದು. ಹಾಗಿದ್ರೆ ಅವ್ರು ಯಾರು? ಅವರನ್ನ ಮಾತನಾಡಿಸುವಂತ ಸಮಯ. ಅವ್ರು ಬೇರೆ ಯಾರು ಅಲ್ಲ, GADAG ದ ಚಿತ್ರಕಲಾ ಇದರ ಸಂಘದ ಅಧ್ಯಕ್ಷರಾಗಿರುವಂತಹ ಖ್ಯಾತ ಚಿತ್ರ ಕಲಾವಿದರು ಕೂಡ ಹೌದು, ಒಳ್ಳೆ ಆರ್ಟಿಸ್ಟ್ ಕೂಡ ಹೌದು, ವೃತ್ತಿಯಲ್ಲಿ ಚಿತ್ರಕಲಾ ಶಿಕ್ಷಕರಾಗಿದ್ರು ಕೂಡ ಇಂಥ ಸಮಾಜಮುಖಿ ಹಲವಾರು ಕಾರ್ಯಕ್ರಮ ಅವರಿರ್ತಾರೆ. ವಿಜಯ್ ಕಿರೇಸೂರ್ ಅವರು ನಮ್ಮ ಜೊತೆಗಿದ್ದಾರೆ, ಅವರನ್ನ ಮಾತನಾಡಿಸೋಣ. ಸರ್ ನಮಸ್ತೆ.
ಸರ್ ನಮಸ್ತೆ.
ಸರ್, ಇವತ್ತು ಇಷ್ಟು ಅದ್ಭುತವಾಗಿರುವಂತಹ ಈ ಮಹಾದ್ವಾರದ ಜೊತೆಗೆ ದ್ವಾದಶ ಜ್ಯೋತಿರ್ಲಿಂಗ ದರ್ಶನ ನೀವು ಮಾಡಿಸಿದ್ದೀರಿ. ಇಂಥದ್ದೊಂದು ಕಾನ್ಸೆಪ್ಟ್ ಈ ATIRUDRAMAHAYAG ಅಂದಾಗ ಇದೇ ಕಾನ್ಸೆಪ್ಟ್ ಅನ್ನ ಮಾಡಬೇಕು ಅನ್ನುವಂಥ ಕಲ್ಪನೆ ನಿಮಗೆ ಬಂದಿದ್ದ ಹೇಗೆ ಅಂತ?
ಮೊದಲನೇದಾಗಿ ನಾನು ಎಲ್ಲರಿಗೂ ನಮಸ್ಕಾರ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಓಂ ನಮಃ ಶಿವಾಯ. ಮೊದಲನೇದಾಗಿ ನನಗೆ ಕಿರಣ್ ಭೂಮಾ ಸರ್
ವಾಕ್ ಮಾಡಿ, ವಾಕ್ ಮಾಡಿ, ವಾಕ್ ಮಾಡಿ. ಹಾ
ಅವರು ನಮ್ಮನ್ನು ಕರೆದು, ಇಲ್ಲ ಇಂಥದೊಂದು ನಾವು ಯಜ್ಞ ಮಾಡಕ್ ಕುಂತೀವಿ, ಅದ್ಭುತವಾಗಿ ಏನಾದ್ರು ಮಾಡ್ಬೋದಾ ಅಂತ ಕೇಳಿದ್ರು.
ಹಾ ಓಕೆ, ಎಸ್,
ಸರ್ ನಾಳೆ ಹೇಳ್ತೀನಿ ನಾನಂತ ಹೇಳಿ ಒಂದು ಡಿಸೈನ್ ಚೆನ್ನಾಗಿ ಮಾಡ್ಕೊಂಡ್ ಬಂದ್ವಿ.
ಹಾ ಹಾ
ಆ ಅಪ್ಪುರಾಜ್ ಅವರು ನನ್ನ ಅದಕ್ಕೆ ಕರ್ಕೊಂಡು ಹೋಗಿ ಕಿರಣ್ ಭೂಮಾ ಸರ್ ಅವ್ರ ಹತ್ರ ಪರಿಚಯ ಮಾಡಿಸಿದ್ರು.
ಓಕೆ,
ಪರಿಚಯ ಮಾಡಿಸಿದ್ಮೇಲೆ ಹಿಂಗೆಲ್ಲ ಡಿಸೈನ್ ಮಾಡಿ ತೋರಿಸಿದ್ಮೇಲೆ ಅವ್ರಿಗೇನ್ ಅನಿಸ್ತು, ಅದೆಲ್ಲ ಟೋಟಲ್ ಆಗಿ 12 ಅಂದ್ರೆ ಅವರು ಒಂದು ದೊಡ್ಡ ಕೋಟೆ ತರ ಇರ್ಲಿ ಅಂತ ಒಂದು ಕಾನ್ಸೆಪ್ಟ್ ಹೇಳಿದ್ರು.
ಹಾ ಹಾ ಓಕೆ ಓಕೆ ಓಕೆ,
ಕೋಟೆ ತರ ಇರೋದು ಅಷ್ಟೇ ಅಲ್ಲದೆ ಅದ್ರೊಳಗೆ ಯಾಕೆ ದ್ವಾದಶ ಜ್ಯೋತಿರ್ಲಿಂಗಗಳು ಬರಬಾರದು ಅನ್ನುವಂತ ಉದ್ದೇಶ.
ಹಾ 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 ಹಾ
ಯಾಕಂದ್ರೆ ಒಳಗಡೆ ನಡೀತಾ ಇರೋದೇ ಶಿವದ ಜ್ಞಾನ ಯಜ್ಞ ನಡೀತಾ ಇದೆ.
ಶಿವನ ಕಾರ್ಯಕ್ರಮ. ಹೌದು,
ಹಿಂಗಾಗಿ ಯಾಕೆ ಜ್ಯೋತಿರ್ಲಿಂಗ ದರ್ಶನ ಮಾಡಿಸಬಾರದು?
ಅಲ್ಲಿಗೆ ನೀವು ಸಬ್ಜೆಕ್ಟ್ ಪ್ಲಸ್ ಸಬ್ಜೆಕ್ಟ್ ಮಾಡ್ಕೊಂಡ್ರಿ. ಓಕೆ,
ಹೌದು, ಮತ್ತೆ ಅಘೋರಿಗಳೆಲ್ಲ ಬರ್ತಾರಂತೇಳಿ ಅನ್ನುವಂತ ಉದ್ದೇಶಕ್ಕೆ ಯಾಕೆ ಶಿವನೂ ಸಹ ಅಘೋರಿ ಇರೋದ್ರಿಂದ ಆ ರೀತಿ ಯಾಕೆ 12 ವಾಲ್ನೊಳಗಡೆ ದೊಡ್ಡ ದೊಡ್ಡ ಕಮಾನದೊಳಗಡೆ ದ್ವಾದಶ ಜ್ಯೋತಿರ್ಲಿಂಗಗಳ ಜೊತೆಗೆ ಪ್ರತಿಯೊಂದು ಚೌಕದಲ್ಲಿಯೂ ಸಹ ಅಘೋರಿಗಳ ಚಿತ್ರಗಳನ್ನ ನಾವು ಹಾಕಿದ್ದೀವಿ.
ಹಾ ಹಾ ಹೌದು, ಹ್ಮ್ ಹಾ ಹಾ ಓಕೆ ಓಕೆ.
ಜೊತೆಗೆ ಶಿವನ ಪ್ರತಿರೂಪವಾಗಿ ಅಂತ ಶಂಕರನ ಒಂದಿಷ್ಟು ಚಿತ್ರಗಳನ್ನು ಸಹ ಬಹಳಷ್ಟು ಅಘೋರಿಯಾಗಿ ಹಾಕಿದ್ದೀವಿ.
ಎಲ್ಲ ಒಂದು ಕಡೆ ಏನ್ ಅನ್ಸುತ್ತೆ ಸರ್, ಇಲ್ಲಿ ಬರ್ತಕ್ಕಂಥವ್ರಿಗೆ ಕೇವಲ ಈ ಹೋಮ ಹವನಗಳನ್ನು ನೋಡೋದಷ್ಟೇ ಅಲ್ಲ, ಪರಿಕ್ರಮ ಮಾಡೋದಷ್ಟೇ ಅಲ್ಲ, ಹೊರಗಡೆ ನಿಮ್ಮ ಈ ಪರಿಶ್ರಮ ಕಂಡಾಗ ಕೂಡಲೇನ ಎಲ್ಲ ಒಂದ್ ಕಡೆ ಈ ಸ್ವರ್ಗದ ವಾತಾವರಣ ನಿರ್ಮಾಣ ಆಗ್ಬಿಟ್ಟಿದೆ ಅಂತ ಜನ ಮಾತಾಡ್ತಾ ಇದ್ದಾರೆ.
ಓಕೆ. ಇಲ್ಲ ಸರ್, ನಾವು ಮಾಡುವಾಗ ಒಂದು ಕಲ್ಪನೆ ಇರ್ತದೆ, ಅದ್ರ ಜೊತೆಗೆ ಜನ ಏನ್ ನೋಡ್ತಾರಲ್ಲ, ಬಹುಶಃ ಕಲಾವಿದನಿಗೆ ತೃಪ್ತಿ ಆಗುವುದೇನಂತಂದ್ರ ಇಡೀ ಮಂದಿ ನೋಡಿ ಸೆಲ್ಫಿ ತೆಗೆಸ್ಕೊಳ್ಳೋದು, ಅದ್ರ ಬಗ್ಗೆ ಕೊಂಡಾಡೋದು, ಅದನ್ನ ನೋಡಿದ ತಕ್ಷಣ ನಮ್ಗೇನ್ ಅನ್ಸುತ್ತಂದ್ರ ಸಾರ್ಥಕತೆ ಫೀಲ್ ಆಗುತ್ತ.
ಹೌದು, ಹಾ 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 ಓಕೆ, ಹಾ ಓಕೆ
ಬಹುಶಃ ನಾವು ಇಲ್ಲಿ ದುಡ್ಡಿಗೋಸ್ಕರ ಕೆಲಸ ಮಾಡಿದ್ದಲ್ಲ, ಇದ್ದಿದ್ದಂತ ಏನಂದ್ರ ಕಿರಣ್ ಭೂಮಾ ಸರ್ ಅವರ ಒಂದು ನಿಜವಾದ ಸಾರ್ಥಕತೆ, ಅವರೊಂದು ಆಸಕ್ತಿ ಐತಲ್ಲ, ಆ ಆಸಕ್ತಿ ಕೆಲಸ ಮಾಡಿದ್ದು.
ಓಕೆ, ಹಾ ಹಾ ಹ್ಮ್ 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 ಹಾ
ಜೊತೆಗೆ ಅದ್ರ ಜೊತೆಗೆ ನಮ್ಮ RD Kadlikoppa ಅವರಾಗ್ಲಿ, ಮತ್ತ ಶಿವನಗೌಡರು ಸರ್ ಆಗ್ಲಿ, ಇನ್ನೂ ಹಲವಾರು ಜನ ಹಿರಿಯರು ಏನಿದ್ದಾರೆ ಅವರೆಲ್ಲ ಪೂರ್ತಿ ದಂಡಿನ ಸರ್ ಆಗ್ಲಿ ಅಥವಾ ಬೇರೆ ಬೇರೆ ಗೆಳೆಯರು ಎಲ್ಲರೂ ಇದಾರಲ್ಲ, ಅವರೆಲ್ಲರೂ ಸೇರಿ ಹೇಳಿದಾಗ ಏನ್ ಅನಿಸ್ತು, ಆಯ್ತು ಸರ್ ಮಾಡ್ಕೊಡ್ತೀವಿ ಅಂತಂದ್ವಿ.
ಹಾ ಹಾ ಹ್ಮ್ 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 ಓಕೆ, ಹಾ ಹಾ ಹ್ಮ್ ಹ್ಮ್
ಎಷ್ಟು ಏನ್ ಖರ್ಚು ಅಂತ ಕೇಳಿದ್ರು ಅವರು.
ಹ್ಮ್
ಖರ್ಚು ಕೇಳೋದಕ್ಕಿಂತ ನಾ ಏನಂದ, ಮಾಡಿದ ಕೆಲ್ಸಕ್ಕೆ ಖರ್ಚು ಕೊಟ್ರೆ ಸಾಕು, ಆದ್ರೆ ಇಡೀ ಗದಗನ್ನ ಕಲಾವಿದರು ಸೇರಿಸಿ ಅದನ್ನ ನಮ್ ಗೆಳೆಯರ ಬಳಗ ಒಂದ್ 25-30 ಜನ ಕಲಾವಿದರು, ಬೇರೆ ಬೇರೆ ಶ್ರಮ ವಹಿಸುವಂತ ಗೆಳೆಯರು, ಶ್ರಮಿಕರ ವರ್ಗ, ಅವರೆಲ್ಲರೂ ಸೇರಿ ಒಂದು ಅದ್ಭುತವಾದಂತ ಈ ಒಂದು ಕೋಟೆಯ ಗೋಡೆಯನ್ನು ನಿರ್ಮಾಣ ಮಾಡಿ, ಅಂದ್ರೆ ದೊಡ್ಡ ದೊಡ್ಡ ಪಿಲ್ಲರ್ ಗತೆ ಅದೆಲ್ಲ ಇರ್ಲಿ, ಒಳಗಡೆ ಆಲ್ರೆಡಿ ದೊಡ್ಡ ಒಂದು ಯಜ್ಞ ಕುಂಡ ನಡೀತೈತೆ.
ಹ್ಮ್ ಓಕೆ ಓಕೆ ಓಕೆ, ಹ್ಮ್ ಹ್ಮ್ ಓಕೆ, ಹಾ ಓಕೆ, ಹ್ಮ್ ಹ್ಮ್ ಹ್ಮ್
12 ಯಜ್ಞ ಕುಂಡ, 9 ಯಜ್ಞ ಕುಂಡದ್ದೆಲ್ಲ ನಡಿಬೇಕಾದ್ರೆ ರುದ್ರ ಯಜ್ಞ 9 ನಡೆಯಕ್ ಕುಂತೈತಿ.
ಓಕೆ, ಪಿಲ್ಲರ್ ಇದೆ. ಹೌದು, ಹಾ
ಅದ್ರ ಜೊತೆಗೆ ನಮ್ದು ಯಾಕೆ ಅದ್ಭುತವಾಗಿ ಕಾಣಬಾರ್ದು ಅನ್ನುವಂತ ಉದ್ದೇಶಕ್ಕೆ ಒಂದು ಜುಗಲ್ಬಂದಿಯ ರೀತಿಯೊಳಗ ಅದ್ಭುತ ಕೆಲಸ ಮಾಡ್ಬೇಕು ಅನ್ನುವಂತ ಉದ್ದೇಶ.
ಓಕೆ, ಎಸ್ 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 ಸರ್, ಈಗ ಇದು ಒಂದ್ ಕಡೆ ದ್ವಾದಶ ಜ್ಯೋತಿರ್ಲಿಂಗಗಳ ಕಲ್ಪನೆ ಇಟ್ಕೊಂಡು ಮಾಡಿದ್ರಿ, ನಿಜ ಕೂಡ ಸಕ್ಸಸ್ ಆಯ್ತು. ಅದನ್ನ ಈಗ ಪ್ರೇಕ್ಷಕರು ಕೂಡ ಅದ್ರ ಬಗ್ಗೆ ಮಾತನಾಡ್ತಾ ಇದ್ದಾರೆ, ಇದೆಲ್ಲ ಓಕೆ.
ಈಗ ಇದಕ್ಕೆ ಪರಿಶ್ರಮ ಹೇಗೆ ಹಾಕಿದ್ರಿ, ಎಷ್ಟು ಜನ ಒಳಗೊಂಡಂತ ತಂಡ ಇತ್ತು, ಮತ್ತೆ ಇದನ್ನ ನೀವು ಈ ಚಿತ್ರ ವಿನ್ಯಾಸ ಇದೆಯಲ್ಲ ಇದು ಅತ್ಯದ್ಭುತವಾಗಿ ಮೂಡಿ ಬಂದಿದೆ, ಇದರಲ್ಲಿ ನಿಮ್ಗೆ ಯಾರ್ಯಾರು ಸಹಕಾರ ಕೊಟ್ಟರು, ಇದ್ರ ಬಗ್ಗೆ ಒಂಚೂರು ಅಂದ್ರೆ ಈ ಕೆಲಸದ ವಿಭಾಗದ ಬಗ್ಗೆ ಹೇಳೋದಾದ್ರೆ.
ಓಕೆ, ನನಗೆ ಮೊದಲಿಗೆ ಅವ್ರು ಕರೆದಿದ್ದಿಲ್ಲ, ಅವ್ರು ಏನೋ ಬೇರೆ ಪ್ಲಾನ್ ಇತ್ತು, ನನ್ಗೆ ಗೊತ್ತಿರಲಿಲ್ಲ.
ಓಕೆ,
ಆದ್ರೆ 8ನೇ ತಾರೀಕಿಗೆ ನಮ್ಗೆ ಅವಕಾಶ ಕೊಟ್ಟಿದ್ದವ್ರು.
ಅಂದ್ರೆ ಕುಂಭಮೇಳ ಸ್ಟಾರ್ಟ್ ಆಗಿದ್ದೆ 11ನೇ ತಾರೀಕು, ಅಂದ್ರೆ ವಿದಿನ್ 3 ಡೇಸ್, 3 ದಿನ ಇದೆಲ್ಲ ಆಗಿದೆ.
ಹೌದು, ಆದ್ರೆ 8ನೇ ತಾರೀಕು ಒಂದು 3 ದಿನದೊಳಗಡೆ. ಹೌದು ಹೌದು, 3 ದಿನದೊಳಗಡೆ ಆಗಿದ್ದು.
ಓಕೆ,
ಹಿಂಗಾಗಿ ನಿಜವಾಗ್ಲೂ ರಾತ್ರಿ ಬೆಳತನಕ ಎಲ್ಲ ಕೆಲಸ ಮಾಡಿ 2-2 3-3 ತಾಸು ಅಷ್ಟೇ ಮಲಗಿದ್ ಬಿಟ್ರೆ ಒಂದ್ 25-30 ಜನ ಕಲಾವಿದರ ಶ್ರಮ.
ಹಾ ಹಾ ಸರ್, ಈಗೂನು ನನಗೆ ಬಿಲೀವ್ ಮಾಡಕ್ ಆಗ್ತಾ ಇಲ್ಲ, ನೀವು ವಿದಿನ್ 3 ಡೇಸ್ ಇದು ಮಾಡ್ರಿ ಅಂದ್ರ.
ಹೌದು ಸರ್, ಹೌದು, ನನಗೂ ಗೊತ್ತಿಲ್ಲ, ಅದೊಂದೇನೋ ದೈವಿ ಶಕ್ತಿ ಅಂತ ಅನ್ಕೋಬಹುದು, ಬಹುಶಃ ಹೇಳಲಿಕ್ಕೆ ಉತ್ಪ್ರೇಕ್ಷೆ ಅನಿಸ್ಬೋದು ನಮ್ಗೆ.
ಹ್ಮ್ ಹ್ಮ್
ಅದ್ರ ಮಜಾ ಏನಂದ್ರೆ, ಅದ್ರ ಖುಷಿ ಪಟ್ಟಿದ್ದೇನಂದ್ರೆ, ಅದು ಏನೋ ಕಾಲ ತನ್ನ ತಾನ ನಿರ್ಮಾಣ ಮಾಡಿಕೊಳ್ಳುತ್ತ ಅನ್ನುವಂತ ಉದ್ದೇಶ ಇರೋದ್ರಿಂದ ಯಾವುದೋ ಒಂದು ಶಕ್ತಿಯ ಇಲ್ಲಿ ಸಂಚಲನ ಇತ್ತು ನಮ್ಗೆ.
ಹೌದೌದೌದು. ಹಾ ಹಾ ಓಕೆ ಹಾ ಹಾ ಹಾ
ಅಲ್ಲೆಲ್ಲ ಒಳಗಡೆ ಯಜ್ಞಕುಂಡ, ಅದು ಚಾಪೆಯಿಂದ ಮಾಡಿದಂತ ದೊಡ್ಡ ಮಂಟಪದ ಗತೆ ಅದೆಲ್ಲ ಮಾಡಿದಂಥದ್ದು ಏನಿದೆ ಅಲ್ಲ, ಅದ್ರ ಜೊತೆಗೆ ಇಷ್ಟೆಲ್ಲ ಶ್ರಮ ನೋಡಕ್ ಕುಂತ ಕೂಡಲೇ ನಾವು 3 ದಿವಸದಾಗ ಮಾಡಿದ್ವ್ಯಾ ಅನ್ನುವಂತ ನಮ್ಗ ಖುಷಿ ಅನಿಸ್ತದೆ.
ಹಾ ಓಕೆ ಹ್ಮ್ ಹ್ಮ್ ಓಕೆ.
ಮತ್ ಮೇಲ್ಗಡೆ
ಎಷ್ಟು ಜನ ನೀವು ಇದಕ್ಕೆ ಅಂದ್ರೆ ಕಾರ್ಮಿಕರನ್ನಾಗಿರ್ಲಿ ಅಥವಾ ಶ್ರಮ ಬಳಸ್ಕೊಂಡ್ರಿ ಕಲಾವಿದರನ್ನ?
ಕಲಾವಿದರು ಒಂದು 25 ಜನ 30 ಜನ ಕಲಾವಿದರು ಸೇರಿದ್ವಿ ಸರ್. ಈಗ ಅಂದ್ರೆ ಡಿಸೈನ್ ಗಿಸೈನ್ 3-4 ಜನ ಮಾಡಿದವರು ಅಂತೇಳಿ.
ಓಕೆ ಓಕೆ ಹಾ
ಅದರ ಜೊತೆಗೆ ನಮ್ಗೆ ಇಲ್ಲಿ ರಬ್ಬಾಣಿ ಅವರು ಪ್ರಿಂಟ್ ಹಾಕಿ ಕೊಟ್ರು ಅದನ್ನೆಲ್ಲ ಪೂರ್ತಿ.
ಹಾ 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 ಓಕೆ
ನಮಗೆ ಅವ್ರನ್ನ ನೆನೆಸ್ಬೇಕು ನಾನೀಗ ಆ ಉದ್ದೇಶಕ್ಕೆ. ಮತ್ತು ಬೇರೆ ಬೇರೆ ಗೆಳೆಯರ ಬಳಗ, ಸೋಮು ಚಿಕ್ಕಮಠ ಅವರಾಗ್ಲಿ, ಅಪ್ಪುರಾಜ್ ಅವರಾಗ್ಲಿ, ಅವರೆಲ್ಲರೂ ಪ್ರತಿಯೊಂದಾಗ್ಲಿ, ಸುರೇಶ್ ಮಾಧವ್ರವರಾಗ್ಲಿ, ಅವ್ರ ಒಂದು 15-20 ಜನ ಹುಡುಗರ ಟೀಮ್ ಆಗ್ಲಿ, ಇಲ್ಲೆಲ್ಲೂ ಹೋಲ್ಗಳ ಒಳಗಡೆ ಹೋಗ್ತಿರ್ಲಿಲ್ಲ.
ಹಾ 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 ಓಕೆ ಓಕೆ
ಟ್ರ್ಯಾಕ್ಟರ್ ಇಂದ ತಂದು ಹೋಲ್ಗಳನ್ನ ಹೊಡೆದು ಪಂಚಿಂಗ್ ಮಾಡಿ ನೆಕ್ಸ್ಟ್ ಕಂಬ ಓದಿದ್ದೈತೆ.
ಹಾ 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 ಹಾ
ಯಾಕಂದ್ರೆ ಅಷ್ಟು ಗಟ್ಟಿಯಾಗಿ ನೆಲ ಇದೆ. ನಮ್ಗೆ ಅನಿಸ್ತದ ಮಾಡಕ್ಕಾಗುತ್ತೋ ಇಲ್ಲ ಅಂತ ಅನ್ನುವಂತ ಉದ್ದೇಶ ಇತ್ತು.
ಓಕೆ ಹಾ ಹಾ
ಆದ್ರೆ ಅದು ಟ್ರ್ಯಾಕ್ಟರ್ ಮತ್ತೊಂದು ಮಗಂದು ಬಹುಶಃ ದೈವ ಕೃಪೆ ಅಂತ ಅನ್ನುವಂತ ಉದ್ದೇಶ ನಮ್ಗೆ.
ಹಾ ಸರ್, ಇದರ ಜೊತೆಗೆ ಒಂದ್ ಕಡೆ ನಿಮ್ಮ, ಯಾಕೆಂದ್ರೆ ನೀವು ಮೂಲತಃ ಕಲಾವಿದರಾಗಿರೋದ್ರಿಂದ ಈ ಕಲಾಕೃತಿಗೆ ಬೇಕಾದಂತಹ ಸಾಮರ್ಥ್ಯ ಕೌಶಲ್ಯ ನಿಮ್ಮ ಹತ್ರ ಇದೆ, ಅದನ್ನೇನೋ ಮಾಡಿಬಿಟ್ರಿ.
ಇಷ್ಟೆಲ್ಲ ಮಾಡ್ಲಿಕ್ಕೆ ನಮ್ಗೆ ಅವಕಾಶ ಆಯ್ತು. ಹೌದು ಸರ್. ಹ್ಮ್ ಹ್ಮ್
ಅದ್ರ ಜೊತೆಗೆ ವಿದಿನ್ 3 ಡೇಸ್ ಅಲ್ಲಿ ಹಲವಾರು ಜನ ಕಾರ್ಮಿಕರನ್ನು ಒಳಗೊಂಡಂತೆ, ಅದು ಮೇದಾರವರಾಗಿರ್ಬೋದು ಅಥವಾ ವೆಲ್ಡರ್ ಆಗಿರ್ಬೋದು, ಮತ್ತೊಬ್ಬರನ್ನ ಮಗದೊಬ್ಬರು ಬಳಸ್ಕೊಂಡು ಮಾಡಿದ್ರೆ ಇದು ಓಕೆ.
ಹ್ಮ್ ಹೌದು ಹೌದು. ಹಾ
ಇದ್ರ ಜೊತೆಗೆ ಎಲ್ಲೋ ಒಂದ್ ಕಡೆ ಈ ರಿಸಲ್ಟ್ ಆಧಾರದ ಮೇಲೆ ನಿಮ್ಗೆ ಅನಿಸ್ತಾ, ಅಂದ್ರೆ ನಿಮ್ಗೊಂದು will power ಬಂತ, ಇಲ್ಲಪ್ಪ ಬರೋ ದಿನಮಾನದಲ್ಲಿ ಇದಕ್ಕಿಂತ ಟಫ್ ಆಗಿರೋದು ಕೆಲಸ ಕೊಟ್ರೆ ಮಾಡ್ತೀನಿ ಅಂತ ಅನಿಸ್ತಾ?
ಹ್ಮ್ ಹ್ಮ್ ಇಲ್ಲ, ನಿಜವಾಗ್ಲೂ ಅನ್ಸಿದ್ದು ಏನಂದ್ರೆ ನನಗ ಬಹುಶಃ 3 ದಿವಸದೊಳಗ ನಾವು ಇಷ್ಟು ಕೆಲಸ ಮಾಡ್ತೇವಂತಂದ್ರ, 3 ದಿವಸದೊಳಗ ನಾವ್ ಇಷ್ಟು ಕೆಲಸ ಮಾಡ್ತೇವಂತಂದ್ರ ಇನ್ನ 10-15 ದಿವ್ಸ ಕೊಟ್ರೆ ಇನ್ನ ಅಂತ ಅದ್ಭುತವಾಗಿ ಏನ್ ಮಾಡಕ್ ಸಾಧ್ಯ ಇರ್ತೈತೆ ಅಂತ ನಮಗೊಂದು ಕಲ್ಪನೆ ಇದ್ದಿದ್ದು.
ಹಾ ಮೂರು ಓಕೆ ಹಾ ಓಕೆ
ನಾ ಅವ್ರಿಗೆ ಹೇಳಿದ್ದೇನಂತಂದ್ರ ಪೂರ್ತಿಯಾಗಿ, ಸರ್ ನಿಮ್ಗೆ ನನಗ್ ಕೊಟ್ಟಿದ್ 3 ದಿನ.
ಹಾ ಹಾ ಹಾ
ನನ್ಗೆ ನಿಜವಾಗ್ಲೂ ಅಪ್ಪುರಾಜ್ ಅವರು ಹೋಗಿ ಕಿರಣ್ ಬೊಮ್ಮ ಅವ್ರ ಜೊತೆಗೆ ಭೇಟಿ ಮಾಡಿಸಿದಾಗ ನಮ್ಗೆ ಅನಿಸಿದ್ದೇನಂತಂದ್ರ, ಇಷ್ಟಕ್ಕೊಂದು ನನ್ನ ಒಟ್ಟ ಭೇಟಿ ಮಾಡಿಸ್ಬೇಡ್ರಿ, ನಾನು ಬೇಡ ಅಂತ ಹೇಳಿದ್.
ಹಾ
ನಾನು ಸಣ್ಣ ಪುಟ್ಟ ನನಗೇನೋ ಸುಮ್ಮನೆ ಒಂದು ಫ್ಲಾಟ್ ಆಗಿ ಏನೋ ಹಾಕ್ಬೇಕಂತ ಅನ್ನೋ ಉದ್ದೇಶ ಇತ್ತು.
ಓಕೆ ಓಕೆ
ಆದ್ರೆ ಇದು 6 ಫೂಟಿನ ಅಗಲದ ಗೋಡೆಯನ್ನ ನಿರ್ಮಾಣ ಮಾಡಿ, 15 ಫೂಟ್ ಅಗಲ ಇದು ಮೇನ್ ಗೋಡೆ ನಿರ್ಮಾಣ ಮಾಡಿ, ಅದಕ್ಕಿಂತ ಆಚೆ 30 ಫೂಟಿನ ಗೋಪುರದವರೆಗೂ ನಾವು ಹೋಗ್ತಿರ್ತೇವಲ್ಲ, ಅದು ನಿಜವಾಗ್ಲೂ ಮಿರಾಕಲ್ ಕ್ರಿಯೇಟ್ ಮಾಡುತ್ತೆ. ಟೈಮ್ ಕೊಟ್ರೆ ಇದು ನೋಡಿದ ತಕ್ಷಣ ಅನಿಸುತ್ತೆ ಅವ್ರಿಗೆ. ನನ್ಗೆ ಬಹಳಷ್ಟು ಜನ ಹೇಳಿದ್ದು, ಗೆಳೆಯರು ಹೇಳಿದ್ದು, ಇದು ಅದ್ಭುತ ಮಾಡಿರಿ ಅಂತ ಅನ್ನುವಂತ ಉದ್ದೇಶ ನಮ್ಗೆ ಹೇಳಿದ್ರು.
ಸರ್, ಈಗ ನೀವು ಆಗ್ಲೇ ಹೇಳಿದ್ರಿ ವಿದಿನ್ 3 ಡೇಸ್ ಅಲ್ಲಿ ನಾವು ಇದನ್ನ ಮಾಡಿದ್ವಿ, ಒಂಥರ ಚಾಲೆಂಜಿಂಗ್ ಟಾಸ್ಕ್ ಆಗಿತ್ತು ನಿಮ್ಗೆ ಇದು.
ಹೌದು ಹೌದು,
ಅಂದ್ರೆ ಬರೋ ದಿನಮಾನದಲ್ಲಿ ಯಾರಾದ್ರೂ ಕೂಡ ಬಹುದೊಡ್ಡ ಕಾರ್ಯಕ್ರಮ ಮಾಡ್ತಾರೆ ಅಂತ ಹೇಳಿದ್ರೆ ಒಂಚೂರು ಸಮಯ ಕೊಟ್ಬಿಟ್ರೆ ಇದಕ್ಕಿಂತ ಅದ್ಭುತವಾಗಿ ಮಾಡ್ತೀರಿ ಅಂತ.
ನಿಜವಾಗ್ಲು ನಿಜವಾಗ್ಲು ಹೌದು, ಅದ್ಭುತ ಮಾಡ್ಬೋದು ಸರ್, ಮಾಡ್ಬೋದು. ಯಾಕಂದ್ರ ಈ ಡಿಸೈನ್ಗೆ ಏನ್ ಕೆಲಸ ಮಾಡಿವಲ್ಲ ನಾವು, ಈ ಡಿಸೈನ್ ಕೆಲಸ ಮಾಡಿದ್ದು ನಮ್ಗ ಗ್ರಿಲ್ಲಿಂಗ್ ವರ್ಕ್ ಮಾಡೋದಾಗ್ಲಿ, ಕಬ್ಬಿಣದ ಬೇರೆ ಬೇರೆ ವರ್ಕ್ ಮಾಡೋದಾಗ್ಲಿ, ಫಿಟ್ಟಿಂಗ್ ಆಗ್ಲಿ, ಇವೆಲ್ಲವೂ ಏನಂತಂದ್ರೆ ಹೊಸದಾಗಿ ಕ್ರಿಯೇಟ್ ಮಾಡಿದ್ವಿ. ನಮ್ ಕಡೆ ಬೇರೆ ಇದ್ವು, ಅವ್ರು ಯಾವನ್ನೂ ಇಲ್ಲಿ ಹಾಕ್ಲಿಲ್ಲ. ಮಟೀರಿಯಲ್ಸ್ ಹಳೇದಿತ್ತು ಒಂದಿಷ್ಟು, ನಮ್ಮೆಲ್ಲ ಹಾಕಿ ಮಾಡಿದ್ವಿ. ಇನ್ನು ಹೊಸದೊಂದು ಒಂದಿಷ್ಟು ಡಿಸೈನ್ಸ್ ಎಲ್ಲ ನೀವೇನ್ ಕಾಣಕ್ ಕುಂತೈತಿ ನಿಮ್ಗೆಲ್ಲ, ಆ ಡಿಸೈನ್ಸ್ ಎಲ್ಲ ಫ್ಯಾಬ್ರಿಕೇಶನ್ ನಿಜವಾಗ್ಲೂ ಹೊಸದಾಗಿ ಕ್ರಿಯೇಟ್ ಮಾಡಿದ್ವಿ. ನಮ್ಮ ಜೊತೆ ಕೆಲಸ ಮಾಡುವಂತ ವೆಲ್ಡರ್ಸ್ ಅದೆಲ್ಲ ಇರ್ತಾರೆ, ಆಲ್ತಾಪ್ ಗಿಲ್ತಾಪ್ ಅನ್ನುವಂತ ಗೆಳೆಯರಾಗ್ಲಿ, ಮತ್ತೆ ಬೇರೆ ಬೇರೆದವ್ರಂತ ಅಲಿ ಅಂತವ್ರಾಗ್ಲಿ, ಅವರೆಲ್ಲರೂ ಸೇರಿ ಮಾಡಿದಂಥವ್ರು. ನಮಗ್ ಕಂಡಿದ್ದೇನಂತಂದ್ರ ಬಹುಶಃ ರುದ್ರಜ್ಞಾನ ಇದ್ದೇ ಹಿಂದೂಗಳಿಗೆ ಅಷ್ಟೇ ಅಲ್ಲ, ಅದ್ಭುತವಾಗಿ ನಾವು ಮುಸ್ಲಿಂ ಗೆಳೆಯರು ಸಹ ಭ್ರಾತೃತ್ವದೊಳಗ ಅಥವಾ ಭಾವೈಕ್ಯತೆ ಒಳಗ ಅಷ್ಟೆಲ್ಲರೂ ಸೇರಿ ಕೆಲಸ ಮಾಡ್ರಿ ಅಂತಂದ್ರ ನಿಜವಾಗ್ಲೂ ರೋಮಾಂಚನದ ಸ್ಥಿತಿ ಅನಿಸುತ್ತ.
ಹೌದು
ಯಾಕಂದ್ರೆ ಗೊತ್ತಿಲ್ಲ, ದೇವರು ತನ್ನ ಕೆಲಸವನ್ನ ಯಾರ ಮೂಲಕ, ಅವ್ರ ಮಕ್ಕಳೇ ಎಲ್ರು, ದೇವ್ರ ಮಕ್ಕಳೇ ಎಲ್ರು.
ಹೌದು ಹೌದು
ಬಹುಶಃ ನಾವು ಯಾರೋ ಮನುಷ್ಯರು ಏನೇನೋ ನಮ್ಮ ಭೇದ ಭಾವ ಮಾಡ್ಕೊಂಡಿರ್ತೀವಿ, ಆದ್ರೆ ದೇವರು ತನ್ನ ಮಕ್ಕಳ ಮೂಲಕ ಯಾವ್ಯಾವ್ದೆಲ್ಲ ಅದ್ಭುತವಾಗಿ ಮಾಡ್ಯಾನ ಅಂತೇಳಿ ನಮಗೊಂದು ಕಲ್ಪನೆ ಬರ್ತದೆ ಸರ್.
ಸರ್, ಈಗ ಒಬ್ಬ ಕಲಾವಿದರಾಗಿ ನಿಜಕ್ಕೂ ಕೂಡ ಭಾರತೀಯ ಭಾತೃತ್ವದ ಬಗ್ಗೆ ಕೂಡ ತಾವು ತುಂಬಾ ಮಾತುಗಳನ್ನ ಆಡಿದ್ರಿ.
ಹೌದು ಸರ್,
ಬರೋ ದಿನಮಾನದಲ್ಲಿ ಬೇರೆ ಡಿಫ್ರೆಂಟ್ ಆಗಿರುವಂತಹ ಕಾನ್ಸೆಪ್ಟ್ ಗಳನ್ನ ಕೊಟ್ಟು ಅಥವಾ ಸಬ್ಜೆಕ್ಟ್ ಗಳನ್ನ ಕೊಟ್ಟು ಮಾಡು ಅಂತ ಹೇಳಿದ್ರೆ ನಿಮ್ಮ ತಂಡ ಸಿದ್ಧವಾಗಿರುತ್ತೆ ಅನ್ನೋದು.
ಓಕೆ ಸರ್, ಹೌದು.
ಅದ್ರ ಜೊತೆಗೆ ಈ ಸಂದರ್ಭದಲ್ಲಿ ಈ ವಿದಿನ್ 3 ಡೇಸ್ ಅಲ್ಲಿ ಇಂಥದ್ದೊಂದು ಬಹುದೊಡ್ಡವಾಗಿರುವಂತಹ ಕೆಲಸವನ್ನು ಮಾಡ್ಲಿಕ್ಕೆ ನಿಮ್ಗೆ ಸಹಕಾರವನ್ನು ಕೊಟ್ಟಂತವ್ರನ್ನ ನೆನಪು ಮಾಡ್ಕೊಳ್ಳೋದಾದ್ರೆ ಯಾರನ್ನೆಲ್ಲ ಈ ಸಂದರ್ಭದಲ್ಲಿ ನೀವು ನೆನಪು ಮಾಡ್ಕೊಳ್ತೀರಿ ಅಂತ?
ನಾನು ಇಡೀ ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಂತ ಕಿರಣ್ ಭೂಮಾ ಸರ್ ಅವರನ್ನ ನಾನು ಧನ್ಯವಾದಗಳಕ್ಕೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕಂದ್ರೆ ಅವ್ರು ಹೇಳಿದ್ದು ಒಂದೇ ಮಾತು, ಗೋ ಹೆಡ್ ಅಂತ ಹೇಳಿ. ನಾವೆಲ್ಲ ಒಂದ್ ಸಣ್ಣ ಡಿಸೈನ್ ತೋರಿಸಿದ್ದೆ, ಅಪ್ಪು ಸರ್ಗೆ ತೋರಿಸಿದ್ದೆ ನಾನು, ನೆಕ್ಸ್ಟ್ ಅವ್ರಿಗೆ ತೋರಿಸಿದ್ದೆ, ಅವ್ರಿಗೆ ಹೆಲ್ಪ್ ಮಾಡ್ರಿ ಅಂತ ಹೇಳಿ ಹೇಳಿದ್ರು. ಅದ್ರ ಜೊತೆಗೆ ಇದೇನಂದ್ರೆ ಗೋ ಹ್ಯಾಡ್, ನೀವೇನ್ ಮಾಡ್ತೀರಿ ಹೊಸದೊಂದು ಮಿರಾಕಲ್ ಏನ್ ಕ್ರಿಯೇಟ್ ಮಾಡಕ್ ಸಾಧ್ಯ ಐತಿ ಅದನ್ನ ಕ್ರಿಯೇಟ್ ಮಾಡ್ರಿ ಅಂತಂದ್ರು. ನಿಜವಾಗ್ಲೂ 3 ದಿವಸದೊಳಗೆ ನಮಗೂ ಫೀಲ್ ನೀವು ಹೇಳ್ದಂಗ ನಾವು ಮಾಡಿದ್ವಿ ಅಂತನ್ನುವಂತ ರೋಮಾಂಚನದ ಸ್ಥಿತಿ ನಮ್ಗೆ ಆಗುತ್ತ. ಯಾಕಂದ್ರೆ ಇಷ್ಟೆಲ್ರು ಬಂದವರೆಲ್ಲರೂ ಒಳಗಡೆ ಎಷ್ಟು ಆ ಭಾವೈಕ್ಯತೆಯಿಂದ, ಅಭಿಮಾನದಿಂದ, ಭಕ್ತಿಯಿಂದ ನಮಸ್ಕಾರ ಮಾಡಿ ಹೋಗ್ತಾರ ಒಳಗಡೆ. ಅಷ್ಟೇ ಹೊರಗಡೆ ಏನ್ ಮಾಡ್ತಾರಂದ್ರ ಪ್ರತಿಯೊಂದು ಕಾರ್ನರ್ನೊಳಗೆ ಹೋಗಿ ಸೆಲ್ಫಿ ಕಾರ್ನರ್ನಾಗಿ ಕ್ರಿಯೇಟ್ ಮಾಡಿದ್ರು ಐತಲ್ಲ, ನಿಜವಾಗ್ಲೂ ಸಾರ್ಥಕತೆ ನಮ್ಗ ಭಾವನೆ ಬರ್ತೈತಿ. ಹಿಂಗಾಗಿ ಕಿರಣ್ ಭೂಮಾ ಸರ್ ಅವ್ರನ್ನ ಈ ಸಂದರ್ಭದಲ್ಲಿ ನೆನಪು ಮಾಡ್ಕೊಳ್ತೀನಿ, ಶಿವನಗೌಡ್ರು ಸರ್ನ ನೆನಪು ಮಾಡ್ಕೊಳ್ತೀವಿ, ದಂಡಿ ಸರ್ ಅವ್ರನ್ನ ನೆನಪು ಮಾಡ್ಕೊಳ್ತೀವಿ, ಇನ್ನು ನಮ್ಮ ಗುರುಗಳಂತ ಕಡ್ಲಿಕೊಪ್ಪ ಅವ್ರನ್ನ ನೆನಪು ಮಾಡ್ಕೊಳ್ತೀವಿ. ಇನ್ನು ಹಲವಾರು ಜನ ಜೊತೆಗೆ ಇಡೀ ರುದ್ರಯಜ್ಞದ ಸೇವಾ ಸಮಿತಿ ಏನು ಹಿರಿಯರಿದ್ದಾರೆ, ಅವರು ಲಕ್ಷ್ಮೀ ಪೈಪ್ಸ್ನ ಮಾಲಕರಿರ್ಬೋದು, ಬೇರೆ ಬೇರೆ ಜೈನ ಸಮಾಜದ ಹಿರಿಯರಿರ್ಬೋದು, ಅವರೆಲ್ಲರನ್ನೂ ನಾನು thanks ಹೇಳಲಿಕ್ಕೆ ಇಷ್ಟಪಡ್ತೇನೆ. ಬಹುಶಃ ಗದಗಿನ ಕಲಾವಿದರಿಗೆ ಬಹಳಷ್ಟು ಜನ ಬೇರೆ ಬೇರೆ ಕಡೆ ಕರೆಸಿರ್ತಾರ, ಗದಗಿನ ಕಲಾವಿದರಿಗೆ ಅದು ಸ್ಥಳೀಯವಾದಂಥ ಕಲಾವಿದರಿಗೆ ಅದು ಅವಕಾಶ, ಕಡಿಮೆ ಟೈಮ್ದೊಳಗೆ ಒಂದು ಅದ್ಭುತ ಕೆಲಸ ಮಾಡ್ಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕಾಗಿ ಅವರೆಲ್ಲರನ್ನೂ ನಾನು ಮನಸ್ಪೂರ್ವಕವಾಗಿ ಸ್ಮರಿಸಲಿಕ್ಕೆ ಇಷ್ಟಪಡ್ತೇನೆ sir.
Yes sir, thank you so much for your information.
Thank you, thank you sir, thank you.
ಬರೋ ದಿನಮಾನದಲ್ಲಿ ಇನ್ನೂ ಅತ್ಯದ್ಭುತ ಕೆಲಸ ನಿಮ್ಮಿಂದ ಆಗಲಿ ಅಂತ ಹೇಳ್ತಾ thank you so much.
ಆಗಲಿ ಸರ್, ಆಗಲಿ sir, thank you, thank you.
Yes, ಇದಿಷ್ಟು ಈ ಕಲಾಕೃತಿಗೆ ವಿನ್ಯಾಸವನ್ನು ಮಾಡಿರುವಂತಹ ವಿಜಯ್ ಕಿರೇಸೂರ್ ಅವರ ಮಾತಾಗಿದ್ರೆ, ನೀವು ಗಮನಿಸ್ತಾ ಇದ್ದೀರಿ ಉತ್ಪ್ರೇಕ್ಷೆ ಏನಲ್ಲ, ಬಂದಿರುವಂತಹ ಅನೇಕ ಜನ ಪ್ರೇಕ್ಷಕರು ಒಳಗಡೆ ಯಾವ ಭಕ್ತಿ ಭಾವದಿಂದ ಅವರೆಲ್ಲ ಹೋಮ ಹವನ ಯಜ್ಞ ಯಾಗಾದಿಗಳನ್ನ ಮಾಡ್ತಾ ಇದ್ದಾರೆ. ಅದೇ ನಿಟ್ಟಿನಲ್ಲಿ ಹೊರಗಡೆ ಇವರು ಮಾಡಿರುವಂತಹ ದ್ವಾದಶ ಜ್ಯೋತಿರ್ಲಿಂಗಗಳ ಏನ್ ಕಾನ್ಸೆಪ್ಟ್ ಏನಿದೆ ಅದನ್ನ ನಿಜಕ್ಕೂ ಕೂಡ ನಾವು ದೇಶದೆಲ್ಲೆಡೆ ಸಂಚರಿಸೋದಕ್ಕಿಂತ ಇಲ್ಲೇ ಮಾಡಿದ ಒಳಿತು ಅನ್ನೋ ಲೆಕ್ಕದಲ್ಲಿ ಬೇರೆ ಬೇರೆಯವರು, ಹಿರಿಯರಾಗಿರ್ಬೋದು, ಕಿರಿಯರಾಗಿರ್ಬೋದು, ಯುವತಿಯರಾಗಿರ್ಬೋದು, ಯುವಕರಾಗಿರ್ಬೋದು, ನೀವು ನೋಡ್ತಾ ಇದ್ದೀರಿ. ಇಲ್ಲಿಂದ ದೃಶ್ಯಗಳಲ್ಲಿ ಸೆರೆ ಹಿಡಿಯುವಂತ ಪ್ರಯತ್ನವನ್ನು ನಮ್ಮ ಪ್ರಕಾಶ್ ಗೊಂದ್ಕರ್ ಅವರು, ವಿಡಿಯೋ ಜರ್ನಲಿಸ್ಟ್ ಅವರು ಮಾಡ್ತಾ ಇದ್ದಾರೆ. ಪ್ರತಿಯೊಬ್ಬರು ಕೂಡ ಇಲ್ಲಿ ಸೆಲ್ಫಿಗಳನ್ನ ಪಡ್ಕೊಳ್ಳುವಂಥದ್ದು ಫ್ಯಾಮಿಲಿ ಸಮೇತ, ಮಕ್ಕಳ ಸಮೇತ, ಹಿರಿಯರ ಸಮೇತ ಮಾಡ್ತಾ ಇದ್ ನೋಡಿದ್ರೆ ಎಲ್ಲ ಒಂದ್ ಕಡೆ ಈ ಕಲಾವಿದರ ಕೈ ಚಳಕದಲ್ಲಿ ಅರಳಿರುವಂತಹ ಈ ಕಲಾಕೃತಿ ಏನಿದೆ ಜನರ ಮನಸ್ಸಿನಲ್ಲಿ ಅದು ಕೂಡ ನೆಲೆ ನಿಂತಿದೆ ಅನ್ಲಿಕ್ಕೆ ಸಾಕ್ಷಿಯಾಗಿದೆ. ಬರುವಂತ ದಿನಮಾನದಲ್ಲಿ ವಿಜಯ್ ಕಿರೇಸೂರ್ ಹಾಗೂ ಅವರ ತಂಡ ಏನಿದೆ ಇದು ಅತ್ಯದ್ಭುತವಾಗಿರುವಂತಹ ಕೆಲಸವನ್ನ ಮಾಡಲಿ ಅಂತ ಹೇಳ್ತಾ ವಿಡಿಯೋ ಜರ್ನಲಿಸ್ಟ್ ಪ್ರಕಾಶ್ ಗೊಂದ್ಕರ್ ಜೊತೆ Anand Swami Viraktamath, Rise of News, Gadag.